ಸಚೇತನ ಚಟುವಟಿಕೆ. ಕರ್ನಾಟಕ ರಾಜ್ಯ. ನಮ್ಮ ರಾಜ್ಯ ಕರ್ನಾಟಕ. ಕರ್ನಾಟಕವು ಭಾರತದ ದಕ್ಷಿಣ ಭಾಗದಲ್ಲಿದೆ. ಕರ್ನಾಟಕ ರಾಜ್ಯವು ಭಾರತದ ದೇಶದ ಆರನೇ ದೊಡ್ಡ ರಾಜ್ಯವಾಗಿದೆ. 1973ರ ಮೊದಲು ಕರ್ನಾಟಕಕ್ಕೆ ಮೈಸೂರು ರಾಜ್ಯ ಎಂಬ ಹೆಸರು ಇತ್ತು. ನವೆಂಬರ್ 1, 1973ರಂದು ಮೈಸೂರು ರಾಜ್ಯದ ಹೆಸರು ಕರ್ನಾಟಕ ಎಂದು ಬದಲಾಯಿಸಲಾಯಿತು. ಕರ್ನಾಟಕ ಎಂಬುದು ಕರು ಪ್ಲಸ್ ನಾಡು ಎಂಬುದರಿಂದ ಉತ್ಪತ್ತಿಯನ್ನು ಪಡೆದಿದೆ. ಕರುನಾಡು ಎಂದರೆ ಕಪ್ಪು ಮಣ್ಣಿನ ನಾಡು, ಎತ್ತರ ಪ್ರದೇಶದ ಎಂದು ಅರ್ಥ. ಕರ್ನಾಟಕ ರಾಜ್ಯ ಸಮುದ್ರ ಮಟ್ಟದಿಂದ ಸರಾಸರಿ 1500 ಅಡಿ ಎತ್ತರದಲ್ಲಿದೆ. ಕರ್ನಾಟಕದ ರಾಜಧಾನಿ ಬೆಂಗಳೂರು. ಕರ್ನಾಟಕದ ಭಾಷೆ ಕನ್ನಡ. ಕರ್ನಾಟಕದಲ್ಲಿದ್ದ ಒಟ್ಟು 31 ಜಿಲ್ಲೆಗಳು. ಕರ್ನಾಟಕವು ವಾಯುವ್ಯದಲ್ಲಿ ಗೋವಾದಿಂದ, ಉತ್ತರದಲ್ಲಿ ಮಹಾರಾಷ್ಟ್ರದಿಂದ, ಪೂರ್ವದಲ್ಲಿ ತೆಲಂಗಾಣ ಮತ್ತು ಆಂಧ್ರ ಪ್ರದೇಶದಿಂದ, ಆಗ್ನೇಯದಲ್ಲಿ ತಮಿಳುನಾಡಿನಿಂದ, ನೈಋತ್ಯದಲ್ಲಿ ಕೇರಳದಿಂದ ಸುತ್ತುವರಿಯಲ್ಪಟ್ಟಿದೆ. ಕರ್ನಾಟಕವು ಕಲೆ, ಸಾಹಿತ್ಯ ಮತ್ತು ಸಂಸ್ಕೃತಿಗಳ ತವರು ಮನೆಯಾಗಿದೆ. ಅನೇಕ ಇಲ್ಲಿಯ ಇತಿಹಾಸ, ಸಂಸ್ಕೃತಿ ಹಾಗೂ ಬೆಳವಣಿಗೆ ಕಾರಣನಾಗಿದ್ದಾರೆ. ಬಾದಾಮಿ, ಐಹೊಳೆ, ಹಂಪಿ, ಪಟ್ಟದಕಲ್ಲು, ಹಂಪಿ, ಶ್ರವಣಬೆಳಗೊಳ ದಂತಹ ಐತಿಹಾಸಿಕ ಸ್ಥಳಗಳು ವಿಶ್ವವಿಖ್ಯಾತ. ಕರ್ನಾಟಕ ಹಚ್ಚ ಹಸಿರಿನ ನಾಡು. ಇಲ್ಲಿನ ಅನೇಕ ಪ್ರವಾಸಿ ಸ್ಥಾನಗಳು, ನದಿಗಳು, ಜಲಪಾತಗಳು, ಪಕ್ಷಿಧಾಮಗಳು ಜನರ ಮನಸ್ಸನ್ನು ಆಕರ್ಷಿಸುತ್ತವೆ. ಕರ್ನಾಟಕದಲ್ಲಿ ಗೋದಾವರಿ, ತುಂಗಭದ್ರಾ ನದಿ, ಘಟಪ್ರಭಾ, ಮಲಪ್ರಭಾ, ಕಾವೇರಿ ಅರ್ಕಾವತಿ, ವೇದಾವತಿ, ಕಾವೇರಿ ನದಿ ಪ್ರಮುಖ ನದಿಗಳು.
ಇಂದಿನ ಸಚೇತನ ಚಟುವಟಿಕೆ ನಾಲ್ಕನೇ ತರಗತಿ ವಿದ್ಯಾರ್ಥಿಗಳಿಂದ ಕರ್ನಾಟಕದಲ್ಲಿನ ನೃತ್ಯ ಕಲೆಗಳು ಇವತ್ತಿನ ವಿಷಯ. ಸೊ ಅದ್ರ ಬಗ್ಗೆ, ಅಂದ್ರೆ ಸಂಪೂರ್ಣ ಕರ್ನಾಟಕದ ಬಗ್ಗೆ ಏನಪ್ಪಾ ಅಂದ್ರೆ ಮಾಹಿತಿಯನ್ನ ಪ್ರಸ್ತುತಪಡಿಸಿರುವಂತ ಇರುವರು ವಿದ್ಯಾರ್ಥಿಗಳಿಗೆ ತುಂಬ ಹೃದಯದ ಧನ್ಯವಾದಗಳು. ನೋಡಿ, ನಮ್ಮ ಕರ್ನಾಟಕ ಅಂದ ತಕ್ಷಣ ಕರ್ನಾಟಕ ಹಲವಾರು ಕಲೆಗಳ ಬೀಡಿದು ಅಲ್ವಾ? ಹಲವಾರು ಕಲೆಗಳು ಇಲ್ಲಿ ಏನಪ್ಪಾ ಅಂದ್ರೆ ಜನ್ಮ ತಳೆದಾವೆ. ಜೊತೆಗೆ ಜಗತ್ತಿನಾದ್ಯಂತ ಆ ಕಲೆಗಳು ರಾರಾಜಿಸುತ್ತಿವೆ. ಅದರಲ್ಲಿ ಪ್ರಮುಖವಾಗಿ ಇಲ್ಲಿ ಕಂಡು ಬರುವಂತದ್ದು ಏನಪ್ಪಾ ಅಂದ್ರೆ ನಮ್ಮ ಉತ್ತರ ಕರ್ನಾಟಕದಲ್ಲಿ ಸಾಮಾನ್ಯವಾಗಿ ತಾವು ಕೋಲಾಟವನ್ನ ಆಡಿದಿರಿ ಅಲ್ವಾ? ಕೋಲಾಟ ಒಂದು ಕರ್ನಾಟಕದ ನೃತ್ಯ ಕಲೆ ಅದೊಂದು. ಜೊತೆಗೆ ಈ ಭಾಗದಲ್ಲಿ ಕಂಡು ಬರುವಂತದ್ದು ಡೊಳ್ಳು ಕುಣಿತ ಅಂತ ಬರ್ತದೆ. ಡೊಳ್ಳು ಕುಣಿತ ಅದು ಸಹಿತ ಏನಪ್ಪಾ ಅಂತಂದ್ರೆ ನಮ್ಮ ಕರ್ನಾಟಕದ ಪ್ರಮುಖವಾದಂತಹ ಒಂದು ನೃತ್ಯ ಕಲೆ ಡೊಳ್ಳು ಕುಣಿತ ಅನ್ನೋದು. ಜೊತೆಗೆ ವೀರಗಾಸೆ ಅಂತ ಮಾಡ್ತಾರೆ. ವೀರಗಾಸೆ, ಆ ವೀರಗಾಸೆ ಕುಣಿತವು ಸಹಿತ ಏನಪ್ಪಾ ಅಂತಂದ್ರೆ ಪ್ರಮುಖವಾದಂತ ಒಂದು ಕುಣಿತ. ಜೊತೆಗೆ ಒಂದು ಪೂಜಾ ಕುಣಿತ ಅಂತ ಮಾಡ್ತಾರೆ. ಪೂಜಾ ಕುಣಿತ ಅಂತ ನೀವು ಪಿಕ್ಚರ್ದಾಗ ಅಂತ ನೋಡಿರ್ಬೋದು. ತಲೆ ಮೇಲೆ ಒಂದು ಬಿದಿರಿನ ದೊಡ್ಡ ಅಂತ ಒಂದು ಚೌಕಾಕಾರದಲ್ಲಿ ಬುಟ್ಟಿ ಟೈಪ್ ಮಾಡ್ಕೊಂಡು ಕುಣಿತಿರ್ತಾರೆ, ಮೇಲೆ ದೇವರನ್ನು ಕೂರಿಸ್ಕೊಂಡು. ಅದು ಏನಪ್ಪಾ ಅಂದ್ರೆ ಪೂಜಾ ಕುಣಿತ ಅದು. ಸೊ ಈ ರೀತಿಯಾಗಿ ಅದರಲ್ಲಿ ಏನಪ್ಪಾ ಅಂದ್ರೆ ಪ್ರಮುಖವಾಗಿ ನಮ್ಮ ಕರ್ನಾಟಕದ ನೃತ್ಯ ಕಲೆಗಳಲ್ಲಿ ಪ್ರಮುಖವಾಗಿದ್ದು ಏನಪ್ಪಾ ಅಂದ್ರೆ ಯಕ್ಷಗಾನ. ಇದರಲ್ಲಿ ಯಕ್ಷಗಾನ ರಾಮಾಯಣ ಮತ್ತು ಮಹಾಭಾರತದ ಪಾತ್ರಗಳನ್ನ ಆ ಯಕ್ಷಗಾನದ ಮುಖಾಂತರ ಏನಪ್ಪಾ ಅಂದ್ರೆ ತೋರ್ಪಡಿಸ್ತಾರೆ. ನಮ್ಮ ಕರ್ನಾಟಕದ ಪ್ರಮುಖವಾದಂತ ನೃತ್ಯ ಕಲೆ ಅದು ಯಕ್ಷಗಾನ ಅನ್ನೋದು. ಹಿಂಗ್ ಪ್ರತಿಯೊಂದು ರಾಜ್ಯದ ನೃತ್ಯ ಕಲೆಗಳು ಇದಾವೆ. ಅದರಲ್ಲಿ ನಮ್ಮ ಕರ್ನಾಟಕದ ನೃತ್ಯ ಕಲೆ ಯಾವ್ದಪ್ಪ ಅಂತಂದ್ರೆ ಯಕ್ಷಗಾನ ಅಂತ ಹೇಳ್ಬೇಕು. ಸೊ ಇದಷ್ಟೇ ಅಲ್ಲ, ವೀರಗಾಸೆ ಅದನ್ನು ಬರ್ತದ. ನೆಕ್ಸ್ಟ್ ಏನಪ್ಪಾ ಅಂತಂದ್ರೆ ಕರಗ. ಕರಗ ಕುಣಿತದ ವಿಶೇಷತೆ ಏನಪ್ಪಾ ಅಂದ್ರ, ಕ ಅಂದ್ರ ಕೈಗಳು, ಈ ರ ಅಂದ್ರೆ ಏನಪ್ಪಾ ಅಂದ್ರೆ ಮೇಲೆ ಈ ದೇವಸ್ಥಾನದ ಮೇಲ್ಭಾಗದಲ್ಲಿ ಏನಿರ್ತಾವ, ಗೋಪುರ ಇರ್ತಾವಲ್ಲ, ಗೋಪುರ ನೋಡಿದ್ರಿ, ಆ ಗೋಪುರ ತಲೆ ಮೇಲೆ ಇಟ್ಟುಕೊಂಡಿರ್ತಾರೆ. ಗ ಅಂದ್ರೆ ತಿರುಗೋದು, ಅಂದ್ರೆ ಕೈಗಳನ್ನ ಮುಟ್ಟದೆ ತಲೆ ಮೇಲೆ ಇಟ್ಟುಕೊಂಡಂತಹ ಒಂದು ಗೋಪುರವನ್ನು ತಿರುಗಿಸುವಂತದ್ದು ಒಂದು ಕುಣಿತ ಅದು. ಅದು ಕರಗ ಕುಣಿತ ಅಂತ ಕರೀತಾರ. ಅದು ಏನಪ್ಪಾ ಅಂದ್ರೆ ದಕ್ಷಿಣ ಕರ್ನಾಟಕದ ಕಡೆಗೆ ಫೇಮಸ್ ಇದೆ ಅದು. ಮತ್ತೆ ಯಕ್ಷಗಾನ ಸಹಿತ ದಕ್ಷಿಣ ಕರ್ನಾಟಕದ ಕಡೆಗೆ ಫೇಮಸ್ ಇದಾವೆ. ಈ ಹಲವಾರು ನೃತ್ಯಗಳು ಪ್ರಮುಖವಾಗಿ ಏನ ಬಿಂಬಿಸ್ತಾವಪ್ಪ ಅಂತಂದ್ರೆ ನಮ್ಮ ರಾಮಾಯಣ ಮತ್ತು ಮಹಾಭಾರತದ ಒಂದು ಪಾತ್ರಗಳನ್ನೇ ಏನಪ್ಪಾ ಅಂದ್ರೆ ಅಲ್ಲಿ ಬಿಂಬಿಸ್ತಾ ಇದಾವೆ. ಆದ್ರೆ ಈ ನಮ್ಮ ಈ ಉತ್ತರ ಕರ್ನಾಟಕಕ್ಕೆ ಬಂದ್ರೆ ಅತಿ ಹೆಚ್ಚು ನೃತ್ಯ ಕಲೆಗಳು ಎದಕ್ಕೆ ಸಂಬಂಧಪಟ್ಟಿದಾವಪ್ಪ ಅಂದ್ರೆ ಜಾನಪದ ಒಂದು ಕಲೆಗಳಿಗೆ ಸಂಬಂಧಪಟ್ಟ.